ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಮಂಜು ಮಹಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ನಿನ್ನೆ ಲಾಗ್ ಆಗಿರುತ್ತೆ ರಕ್ಷಾಬಂಧನದ್ದು. ಇವನು ಇವನು ಬಂದುಬಿಟ್ಟು ನನ್ನ ಮೈದ ಪಾಪು. ರಾಖಿ ಕಟ್ತಾ ಇರೋರಿಬ್ಬರು ನನ್ನ ಮಕ್ಕಳು. ಅವನಿಗೆ ಬೆಂಕಿ ನೋಡಿದ್ರೆ ಭಯ, ಅದಕ್ಕೆ ಎದ್ದು ಓಡ್ತಾ ಇದ್ದಾನೆ ಆರತಿ ತಟ್ಟೆ ನೋಡಿ. ನನ್ನ ದೊಡ್ಡ ಮಗಳು ರಾಖಿ ಕಟ್ತಾ ಇದ್ದಾಳೆ ಮಗುಗೆ. ಆರತಿ ಮಾಡಿ ರಾಖಿ ಕಟ್ಟಿ ಚೆನ್ನಾಗಿ ಕಟ್ಟಿಸ್ಕೊತಾ ಇದ್ದಾನೆ ನೋಡಿ. ಒಂದು ಹತ್ರ ಕುತ್ಕೊತಾನೇ ಇಲ್ಲ ಅವನಂತೂ. ಇನ್ನೂ ಚಿಕ್ಕ ಮಗು ಅಲ್ವಾ ಅವನು. ಅವ್ನು ಕರ್ಕೊಂಬಂದು ಕರ್ಕೊಂಬಂದು ಕೂರಿಸೋದೇ ದೊಡ್ಡ ಡ್ಯೂಟಿ ಆಗೋಗ್ತಾಯಿತ್ತು ನಮಗೆ. ಇವಾಗ ನನ್ನ ಚಿಕ್ಕ ಮಗಳು ಕುಂಕುಮ ಇಟ್ಟು ಆರತಿ ಮಾಡ್ತಾಯಿದ್ದಾಳೆ. ಆರತಿ ಮಾಡಿ ಆರತಿ ಮಾಡಿ ನೋಡಿ ನೋಡಿ ಏನೇನು ಚೇಷ್ಟೆ ಮಾಡ್ತಾ ಇದ್ದಾನಂತೆ. ರಾಖಿ ಕಟ್ತಾ ಇದ್ದಾಳೆ. ರಾಖಿ ಕಟ್ಟಿ ಅವನಂತೂ ಒಂದು ಕಡೆ ಕುತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಅವನ ಕೈಲಿ. ಓಡ ಅವನಿಗೆ ಓಡಾಡ್ತಾ ಇರಬೇಕು, ಒಂದು ಕಡೆ ಇರೋದಕ್ಕೆ ಆಗೋದಿಲ್ಲ. ಫೈನಲಿ ಅವನ್ನ ಕೂರಿಸಿ ರಾಖಿ ಕಟ್ಟೋ ಅಷ್ಟರಲ್ಲಿ ನಮಗಂತೂ ಸಾಕು ಸಾಕಾಯಿತು. ಎಳ್ಕೊಂಡ್ಬಂದು ಎಳ್ಕೊಂಬಂದು ಕೂರಿಸಿ ಕೂರಿಸಿ. ಅವನಿಗಂತೂ ನನ್ನ ಚಿಕ್ಕ ಮಗಳಂದರೆ ತುಂಬಾ ಇಷ್ಟ ಅವಳು ಅಂದರೆ. ನೋಡಿ ನೋಡಿ ಹೆಂಗೆಲ್ಲ ಮಾಡ್ತಾ ಇದ್ದಾನೆ ನೋಡಿ ಚೇಷ್ಟೆಗಳನ್ನ. ಹ್ಞೂ ಸ್ವೀಟ್ ತಿನ್ನಿಸಿ ಅಕ್ಷತೆ ಕಾಳು ಹಾಕಿ ಆಶೀರ್ವಾದ. ಅದೇನೋ ಹಾಕ್ಬಿಟ್ರು ತಲೆ ಮೇಲೆ ಅಂತ ಓ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿದ. ಮತ್ತು ಮನೆಯಲ್ಲಿ ಅವನಿಗೆ ರಾಖಿ ಕಟ್ಟಿಬಿಟ್ಟು ನಮ್ಮ ಆಂಟಿ ಮನೆ ಹತ್ರ ಹೋಗ್ತಾ ಇದ್ದೀವಿ. ನಮ್ಮ ಆಂಟಿ ಮನೆ ಹತ್ರ ಏನಕ್ಕೆ ಅಂದರೆ ನಮ್ಮ ಅಕ್ಕ ಮಗ ಹಂಗೆ ರಾಖಿ ಕಟ್ಟೋದಕ್ಕೆ. ನಮ್ಮ ಅಕ್ಕ ಮಗ, ನಮ್ಮ ಆಂಟಿ ಮನೆ ಇಲ್ಲೇ ನಮ್ಮ ಮನೆಗೆ ಸ್ವಲ್ಪ ಹತ್ರದಲ್ಲೇ ಇರೋದು. ನಮ್ಮ ಚಿಕ್ಕಮ್ಮ ಅವ್ರ ಮನೆ. ಇವನು ನಮ್ಮ ಅಕ್ಕ ಮಗ. ಅವನು ಮನೇಲಿರಲಿಲ್ಲ, ಎಲ್ಲೋ ಗಣೇಶ ಕಲೆಕ್ಷನ್ಗೆ ಹೋಗಿದ್ದ. ಮನೆಗೆ ಹೋಗಿ ಅವನಿಗೆ ಫೋನ್ ಮಾಡಿ ಕರೆಸ್ಕೊಂಡು ವೆಯ್ಟ್ ಮಾಡಿ ನನ್ನ ಚಿಕ್ಕ ಮಗಳು ಕಟ್ತಾ ಆರತಿ ಮಾಡ್ತಾಯಿದ್ದಾಳೆ.
ಆರತಿ ಮಾಡಿ ಸ್ವೀಟ್ ಸ್ವೀಟ್ ತಿನ್ಸೋಕ್ಕೂ ಮುಂಚೆ ರಾಖಿ ಕಟ್ಟೋಕೆ ಹೋಗ್ತಾಯಿದ್ಲು. ಅದಕ್ಕೆ ಸ್ವೀಟ್ ತಿನ್ನಿಸ್ಬಿಟ್ಟು ರಾಖಿ ಕಟ್ಟಮ್ಮ ಅಂದರೆ ಕೇಳ್ತಾ ಇದ್ದಾಳೆ, ಇಡ್ಲಾ ಅಣ್ಣ ತಿಂತೀಯಾ ಅಂತ. ಫೈನಲಿ ಅವ್ನು ನನ್ನ ಚಿಕ್ಕ ಮಗಳು ಕಟ್ಟಿದ್ಲು ರಾಖಿನ. ನಿಮಗೆ ಗಂಡು ಮಕ್ಕಳಿಲ್ವಾ ಅಂತ ಕೇಳ್ಬೋದು ನೀವು. ಗಂಡು ಮಗು ಹುಟ್ಟಿತ್ತು, ಅದು ಸದ್ಯಕ್ಕೆ ಇವಾಗಿಲ್ಲ.
ಅವ್ನು ಚಿಕ್ಕವನಲ್ವಾ?
ಅದನ್ನು ನಾನು ನೆಕ್ಸ್ಟ್ ಯಾವಾಗಲಾದರೂ ಹೇಳ್ತೀನಿ, ಏನಾಯಿತು, ಹೆಂಗಾಯಿತು, ಏನು ಅಂತ.
ಎತ್ತದ್ಲು.
ನನ್ನ ಗಂಡು ಮಗು ಇದ್ದಿದ್ದರೆ ಅವನಿಗೂ ಫೋರ್ಟೀನ್ ಇಯರ್ಸ್ ಇರ್ತಾಯಿತ್ತು, ಇವಾಗ ಇಲ್ಲ ಅವನು ಇವಾಗ.
ಜಾಕೆ ಕಟ್ಟಿದ್ರಾ?
ಇವು ನನ್ನ ದೊಡ್ಡ ಮಗಳು
ನಾನು ಕಟ್ಟಿದ.
ರಾಖಿ. ಅವಳು ನಂದು ವಿಡಿಯೋ ಮಾಡಬೇಡ ಅಮ್ಮ, ನನ್ನ ನಂದು ವಿಡಿಯೋ ಮಾಡಬೇಡ, ನನ್ನ ತೋರಿಸ್ಬೇಡ ಅಂತ ಏನೋ ನಾಚಿಕೆ ಅವಳಿಗೆ.
ಇಟ್ಕೊಳ್ಳಿ, ನಿನ್ನ ಮುಖ ಕಾಣ್ದಂಗೆ.
ಯಾವಾಗಲೂ ಫೋಟೋಸ್ಗೂ ಸರಿಯಾಗಿ ಬರೋಲ್ಲ, ವಿಡಿಯೋಸ್ಗೂ ಸರಿಯಾಗಿ ಬರೋಲ್ಲ, ನಾಚಿಕೆ ಅವಳಿಗೆ ಏನೋ ಅಂತ. ಫೈನಲಿ ಅವನು ಚಾಕ್ಲೇಟ್ಸ್ ತಂದಿದ್ದ, ಇಬ್ಬರಿಗೂ ಚಾಕ್ಲೇಟ್ ಕೊಟ್ಟ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.